ಕೇರಳದ Manjeshwara ದ ವರ್ಕಾಡಿಯಲ್ಲಿ ಏನು ತಾಯಿಯನ್ನೇ ಮಗ ಕೊಂದಂತಹ ಭೀಕರ ಬೀಭತ್ಸ ಘಟನೆ ನಡೆದಿತ್ತು. ಸದ್ಯಕ್ಕೆ ಆ ಮನೆಯ ಇದಾಗಿದೆ, ನಾವು ಮನೆ ಮೇಲ್ಭಾಗದಲ್ಲಿದ್ದೀವಿ. ಇಲ್ಲಿ ಏನು ಆ ಮೆಲ್ವಿನ್ ತನ್ನ ತಾಯಿಯನ್ನು ಕೊಲ್ತಾನೆ. ಅದಾದ ಬಳಿಕ ಲೊಲಿಟಾ ಎಂಬುವರನ್ನು ಕೊಲ್ಲಿಕ್ಕೆ, ಅಂದರೆ ಅವರ ಅತ್ತೆಯನ್ನು ಕರ್ಕೊಂಡು ಬರ್ತಾನೆ. ಅಲ್ಲಿ ನೋಡ್ಬೋದಾಗಿದೆ, ಅದೇ ಲೋಲಿಟಾ ಅವರ ಮನೆ. ಅಂದರೆ ಈ ಮನೆಯ ಮೇಲ್ಭಾಗ ನಿಂತ್ಕೊಂಡು ನೋಡಿದರೆ ನೋಡಿ ಅಲ್ಲಿ ಏನು ಕಾಣಿಸ್ತಾ ಇದೆ, ಅದೇ ಲೋಲಿಟಾ ಅವರ ಮನೆ. ಅಂದರೆ ಮೆಲ್ವಿನ್ನ ತಾಯಿ ಹಿಲ್ಡಾ ಅವರ ತಮ್ಮ ವಿಕ್ಟರ್ ಏನಿದ್ದಾರೆ, ವಿಕ್ಟರ್ನ ಪತ್ನಿ ಲೋಲಿಟಾ, ಅದು ವಿಕ್ಟರ್ ಅವ್ರ ಮನೆ. ಸೊ ಲೋಲಿಟಾ ಮತ್ತು 5 ವರ್ಷದ ಮಗ ಅಲ್ಲಿ ಏನು ಮನೆ ಒಳಗಡೆ ಇರ್ತಾರೆ. ಸೊ ಇಬ್ಬರೇ ಇರುವಂಥದ್ದು. ಸೊ ಮನೆ ಒಳಗಡೆ ಮಲಗಿರ್ತಾರೆ. ಸೊ ಮಲಗಿದ್ದಂತಹ ಸಂದರ್ಭದಲ್ಲಿ ರಾತ್ರಿ ತನ್ನ ತಾಯಿಯನ್ನು ಕೊಂದಂತಹ ನೀಚ ಕಟುಕ ಈ ಮೆಲ್ವಿನ್ ಸೀದಾ ಲೋಲಿಟಾ ಮನೆಗೆ ಹೋಗ್ತಾನೆ. ಲೋಲಿಟಾ ಮನೆಗೆ ಹೋಗಿ ಲೋಲಿಟಾನ ತಾಯಿಗೆ ಹುಷಾರಿಲ್ಲ ಅಂತ ಹೇಳಿ ಕರ್ಕೊಂಡು ತನ್ನ ಮನೆಗೆ ಬರ್ತಾನೆ. ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಆಕೆಯನ್ನು ಕೂಡ ಕೊಲೆ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಆದರೆ ಆಕೆ ಈ ಮನೆಯಿಂದ ತಪ್ಪಿಸ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ, ತನ್ನ ಜೀವವನ್ನು ಉಳಿಸ್ಕೊಂಡು ಎಸ್ಕೇಪ್ ಆಗ್ತಾಳೆ. ಇಲ್ಲಿ ನೋಡ್ಬೋದಾಗಿದೆ, ಆ ಮನೆಯ ಹಿಂಭಾಗದಿಂದ ಆಕೆ ಎಸ್ಕೇಪ್ ಆಗುವಂಥದ್ದು. ಈ ಕಾಡಿನಂತಹ ಪ್ರದೇಶ ಏನಿದೆ, ಈ ಒಂದು ಮನೆಯ ಹಿಂಭಾಗ ನೋಡ್ಬೋದಾಗಿದೆ. ವೈಡ್ ಆ್ಯಂಗಲಲ್ಲಿ ನೋಡ್ತಾ ಹೋಗೋದಾದರೆ ಸಂಪೂರ್ಣವಾಗಿ ಇದು ಕಾಡಾಗಿರುತ್ತೆ. ಸೊ ಅಲ್ಲಲ್ಲಲ್ಲಿ ಒಂದೊಂದು ಮನೆಗಳನ್ನು ಬಿಟ್ಟರೆ ತೋಟಗಳು ಮತ್ತು ರಬ್ಬರ್ ತೋಟ, ಬೇರೆ ಬೇರೆ ತೋಟಗಳ ಮಾದರಿ ಇರುವಂತಹ ಕಾಡಾಗಿದೆ. ಸೊ ಈ ಒಂದು ಕಾಡಿನಲ್ಲಿ ಇಡೀ ರಾತ್ರಿ ಆ ಲೋಲಿಟಾ ಕಳೀತಾಳೆ. ಸೊ ಆ ಒಂದು ಸಂದರ್ಭದಲ್ಲಿ ಇಲ್ಲಿಂದ ಏನು ಹೋದಂಥ ಸಂದರ್ಭದಲ್ಲಿ ಒಂದು ಗುಡ್ಡೆ, ರಾತ್ರಿ ಮಳೆ ಕೂಡ ಇರುತ್ತೆ. ಇಡೀ ರಾತ್ರಿ ಅಂದರೆ 2 ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡೆಯುತ್ತೆ. ಸೊ ಬೆಳಗ್ಗಿನ ಜಾವ 5 ಗಂಟೆವರೆಗೂ ಕೂಡ ಈ ಒಂದು ಕಾಡಿನಲ್ಲಿ ಕೂತ್ಕೊಳ್ತಾಳೆ. ಸೊ ಈ ಒಂದು ಕಾಡಿನಲ್ಲೂ ಕೂಡ ಆಕೆ ಇದ್ದಾಳೆ ಅನ್ನೋದು ಗೊತ್ತಾಗಿ, ಅಂದರೆ ಅವಳು ತಪ್ಪಿಸ್ಕೊಂಡಿದ್ದಾಳೆ ಅಂತ ಗೊತ್ತಾಗಿ ಆಕೆಯನ್ನು ಹುಡುಕಿ ಕೊಲ್ಲಿಕ್ಕೂ ಕೂಡ ಈ ಒಂದು ಮೆಲ್ವಿನ್ ಮುಂದಾಗುವಂಥದ್ದು. ಇಲ್ಲಿ ಸುತ್ತಮುತ್ತ ಎಲ್ಲಾದರೂ ಲೋಲಿಟಾ ಇದ್ದಾಳ ಅಂತ ಹೇಳಿ ಆಕೆಯನ್ನು ಹುಡುಕಾಡುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಮೆಲ್ವಿನ್ ಕೈಗೆ ಲೋಲಿಟಾ ಸಿಗೋದಿಲ್ಲ. ಆಕೆ ಒಂದು ಗುಡ್ಡದಲ್ಲಿ ಕೂತ್ಕೊಂಡು ತನ್ನ ಜೀವವನ್ನು ರಕ್ಷಣೆ ಮಾಡ್ಕೊಳ್ತಾಳೆ. ಅದಾದ ಬಳಿಕ ಬೆಳಕಾದ ಮೇಲೆ ಒಂದು ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿ ಅಲ್ಲಿ ಅವರ ನಡೆದ ವಿಚಾರವನ್ನು ಹೇಳಿ ಆದ ನಂತರ ಊರಿನವರಿಗೆ ಈ ವಿಚಾರವನ್ನು ತಿಳಿಸುವಂಥದ್ದು. ಸದ್ಯಕ್ಕೆ ಲೋಲಿಟಾಗೆ ಈಗ ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ICUನಲ್ಲಿದ್ದಾರೆ. ಪರಿಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಇನ್ನು ಆತನ ಮಗ, 5 ವರ್ಷದ ಮಗ ಈಗ ಅಕ್ಷರಶಃ ಅನಾಥವಾಗಿರುವಂಥದ್ದು. ತಂದೆ ಒಂದು ಕಡೆ ವಿದೇಶದಲ್ಲಿದ್ದರೆ ತಾಯಿ ಆಸ್ಪತ್ರೆಯಲ್ಲಿದ್ದಾರೆ. ಸದ್ಯಕ್ಕೆ ಆ ಮಗ ಈಗ 5 ವರ್ಷದ ಮಗ ಆ ಮನೆಯಲ್ಲೇನು ಬಾಕಿಯಾಗಿದ್ದ, ಈಗ ಆತನನ್ನು ಅವರ ರಿಲೇಷನ್ಗಳು ನೋಡ್ಕೊಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Kerala.